ನಮಸ್ತೆ friends, welcome back to my channel. ಈಗ ಏನು ಸೋಷಿಯಲ್ ಮೀಡಿಯಾದಲ್ಲಿ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, gruhalakshmi yojana ಇಂಥವರಿಗೆ ಬರೋದಿಲ್ಲ, anna bhagya ಹಣ ಕೂಡ ಬರೋದಿಲ್ಲ, ಅವರ ರೇಷನ್ ಕಾರ್ಡೇ ಪರ್ಮನೆಂಟಾಗಿ ಡಿಲೀಟ್ ಆಗುತ್ತೆ, ಸರ್ಕಾರದಿಂದ ಬಂದಿರತಕ್ಕಂಥ ಹೊಸ ಆದೇಶ ಅಂಥೇಳಿ ಸಾಕಷ್ಟು ವಿಚಾರಗಳು ಕೇಳ್ಪಡ್ತಾ ಇದ್ದಾವೆ. ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಕ್ಲಾರಿಟಿ ಕೊಡೋಂಥ ವಿಚಾರ ಮಾಡ್ತೀನಿ. ಖಂಡಿತವಾಗ್ಲೂ ಕೂಡ ನಿಜ, ಓಕೆನಾ? ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ನೋಡಿ. ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಉಪಯುಕ್ತ ಮಾಹಿತಿಗೆ ಚಾನಲ್ಗೆ ಒಂದು ಈ ವಿಡಿಯೋಗೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗಾಗಲೇ ನೀವು ಗೃಹಲಕ್ಷ್ಮಿ ಯೋಜನೆಯ 10 ಕಂತುಗಳನ್ನು ತೆಗೆದುಕೊಂಡಿದ್ದೀರಾ. ಆಮೇಲೆ anna bhagya ಯೋಜನೆಯ ಮಾರ್ಚ್ ತಿಂಗಳ ಹಣದವರೆಗೂ ಕೂಡ ಜಮಾ ಆಗಿದೆ. ಕೆಲವೊಂದಿಷ್ಟು ಜನರಿಗೆ ಏಪ್ರಿಲ್ ತಿಂಗಳ ಹಣ ಕೂಡ ಜಮಾ ಆಗಿದೆ, ಓಕೆನಾ? ಈಗ ಆಲ್ರೆಡಿ ಇನ್ನೂ ಸಾಕಷ್ಟು ಜನರು BJP government ಇದ್ದಾಗಲೇ ಒಂದು APL card ಮತ್ತು BPL ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇನ್ನು ಜೂನ್ 4ನೇ ತಾರೀಕು ನಂತರ ಹೊಸದಾಗಿ ರೇಷನ್ ಕಾರ್ಡ್ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಟ್ ಆದರೆ ಯಾರ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಯಾಕೆ ಕ್ಯಾನ್ಸಲ್ ಆಗುತ್ತೆ ಅಂತಂದರೆ ಇಲ್ಲಿದೆ ನೋಡಿ ನಿಮಗೆ. ನೆಕ್ಸ್ಟು ನಿಮಗೆ ಈಗ ಮನೆ ಕಂದಾಯ ಕಟ್ಟೋದಾಗಲಿ ಅಥವಾ ಭೂ ಕಂದಾಯ ಕಟ್ಟೋದಾಗಲಿ ಪಹಣಿ ಮತ್ತು ಆಧಾರ್ ಲಿಂಕ್ ಆಗೋದ್ರಿಂದ ಏನಾಗುತ್ತೆ, ಪಹಣಿ ಮತ್ತು ಆಧಾರ್ ಲಿಂಕ್ ಆಗೋದ್ರಿಂದ ಯಾರ ಹೆಸರಲ್ಲಿ ಮನೆ ಇದೆ, ಭೂ ಕಂದಾಯ ಕಟ್ಟೋದ್ರಿಂದ ಯಾರ ಹೆಸರಲ್ಲಿ ಮನೆ ಇದೆ ಅವ್ರ ಹೆಸರಲ್ಲೇ ರೇಷನ್ ಕಾರ್ಡ್ ಇರಬೇಕು. ಯಾರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂದರೆ ಇನ್ ಕೇಸ್ ನೀವು ಇಷ್ಟು ಕಂತುಗಳನ್ನು ತೆಗೆದುಕೊಂಡಿದ್ರೂ ಸಹ, ಸರ್ಕಾರ ಕೊಟ್ಟಿದ್ದರೂ ಸಹ, ಮುಂದಿನ ದಿನಗಳಲ್ಲಿ ಒಂದೇ ಕುಟುಂಬದಲ್ಲಿದ್ದು ನೀವು ಡಿವೈಡ್ ಆಗದೇನೆ, ಓಕೆನಾ? ಒಂದೇ ಕುಟುಂಬದಲ್ಲಿದ್ದು ಫಾರ್ ಎಕ್ಸಾಂಪಲ್ ನೀವು ತಂದೆ ತಾಯಿ 2 ಜನ ಮಕ್ಕಳಿದ್ದಾರೆ ಅಂತ ಇಟ್ಕೊಳ್ಳಿ, ಓಕೆನಾ? ತಂದೆ ತಾಯಿ ಹೆಸರಲ್ಲಿ ಮೊದಲು ರೇಷನ್ ಕಾರ್ಡ್ ಇರುತ್ತೆ. ನೀವು ಒಂದೇ ಕುಟುಂಬದಲ್ಲಿದ್ದು ತಂದೆ ತಾಯಿ ಜೊತೆಗೆ 2 ಜನ ಗಂಡು ಮಕ್ಕಳಿಗೆ ಮದುವೆ ಆಗಿರುತ್ತೆ, ಮಕ್ಕಳಾಗಿರುತ್ತೆ. ಅವ್ರೇನು ಮಾಡಿರ್ತೀರ ಅಂದರೆ ಮತ್ತೆ ಹೊಸ ರೇಷನ್ ಕಾರ್ಡನ್ನು ಇಬ್ಬರ ಹೆಸರಲ್ಲೂ ಸಪ್ರೇಟಾಗಿ ಮಾಡ್ಕೊಂಡಿರ್ತೀರ. ಬಟ್ ಆದರೆ ಒಂದೇ ಮನೆಯಲ್ಲಿದ್ದು ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ರೇಷನ್ ಕಾರ್ಡನ್ನು ಕಾನೂನಿನ ಪ್ರಕಾರ ಮಾಡೋ ಹಾಗಿಲ್ಲ. ಇಂಥ ರೇಷನ್ ಕಾರ್ಡುಗಳು ಮುಂದಿನ ದಿನಗಳಲ್ಲಿ ರದ್ದಾಗ್ತಾ ಇದ್ದಾವೆ. ರೇಷನ್ ಕಾರ್ಡು ಒಂದ್ಸರಿ ರದ್ದಾದರೆ ನಿಮ್ಗೆ anna bhagya ಯೋಜನೆ ಹಣ ಕೂಡ ಬರಲ್ಲ, gruhalakshmi yojana ಹಣ ಕೂಡ ಬರಲ್ಲ. ಇದನ್ನು ನೀವು ಹೇಗೆ ಅವರು ಕಂಡುಹಿಡಿತಾರೆ, ಹೇಗೆ ಫೈಂಡ್ ಔಟ್ ಮಾಡ್ತಾರೆ? ನೀವೇನಾದರೂ ಆ ರೀತಿಯಾಗಿ ರೇಷನ್ ಕಾರ್ಡ್ ಮಾಡಿಟ್ಕೊಂಡ್ರು ಕೂಡ ಈಗ ಆಧಾರ್ ಪಾಣಿ ಲಿಂಕ್ ಆದರೆ ಭೂ ಕಂದಾಯ ಯಾರ ಹೆಸರಲ್ಲಿ ಕಟ್ತಾ ಇದ್ದಾರೆ ಅಂತ ನೋಡ್ತಾರೆ. ಇವ್ರು ರೇಷನ್ ಕಾರ್ಡ್ ಇರೋರು ಇವರೇನಾದರೂ ಭೂ ಕಂದಾಯ ಕಟ್ತಾ ಇದ್ದಾರೋ ಇಲ್ವೋ ಅಂತ ನೋಡ್ತಾರೆ. ಆಮೇಲೆ ಜಮೀನಿನ ಕಂದಾಯ ಅವ್ರ ಹೆಸರಲ್ಲಿ ಏನಾದರೂ ಈಗ ಜಮೀನು ಒಣ ಭೂಮಿ ಇಷ್ಟು ಎಕರೆ ಇರಬೇಕು ಅಂತ ಇರುತ್ತೆ BPL ಕಾರ್ಡಿಗೆ ಅಥವಾ APL ಕಾರ್ಡಿಗೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಬಟ್ ಆದರೆ BPL card ಮಾಡಿಸ್ಕೊಂಡವರು ಅಥವಾ ಸಪ್ರೇಟ್ ಇಲ್ಲದೇ ಸಪ್ರೇಟ್ ರೇಷನ್ ಕಾರ್ಡನ್ನೇ ಮಾಡಿಸ್ಕೊಳ್ಳದೇ ಇದ್ದವರು, ನೀವೇನಾದರೂ ಸಪ್ರೇಟ್ ಮನೆಯನ್ನು ಮಾಡಿಕೊಂಡು ನಿಮ್ಮದೇ ಮೀಟರ್ ಬೋರ್ಡ್ ಬೇರೆ ಹಾಕ್ಸ್ಕೊಂಡು ಮಾಡಿದರೆ ಓಕೆ, ಓಕೆನಾ? ನೀವು ಜಸ್ಟು ಅವರೊಂದು ಕರೆಂಟ್ ಬಿಲ್ಲನ್ನು ಅಪ್ಡೇಟ್ ಮಾಡಿಸಿ ಅಂತ ಕೇಳಿದ್ರೆ ಸಾಕು, ನಿಮಗೆ ಒಂದೇ ಮನೆಯಲ್ಲಿರೋದ್ರಿಂದ ಕರೆಂಟ್ ಬಿಲ್ ಬೇರೆ ಬೇರೆ ಅಪ್ಡೇಟ್ ಮಾಡಿಸೋದು ಕಷ್ಟ ಆಗುತ್ತೆ.
ಸಪ್ರೇಟ್ ಮನೆ ಮಾಡಿದಾಗ ಮಾತ್ರ ನಿಮಗೆ KEBಯಿಂದ ಕನೆಕ್ಷನ್ ತೊಗೋಬೇಕಾಗತ್ತೆ. ಹಾಗಾಗಿ ಇಂಥ ಒಂದು ಕುಟುಂಬಗಳ ರೇಷನ್ ಕಾರ್ಡ್ಗಳನ್ನು ಸಾಕಷ್ಟು ಜನ ಅರ್ಜಿಯನ್ನು ಹಾಕಿದ್ದಾರೆ, ಇದರ ಫಲಾನುಭವಿಗಳಾಗಿದ್ದಾರೆ. ಇಂಥವರಿಗೆ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡನ್ನು ರದ್ದು ಮಾಡ್ತೀವಿ ಅಂತ ಸರ್ಕಾರ ಈಗ ಆಲ್ರೆಡಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಓಕೆನಾ? ಬಟ್ ಇವೆಲ್ಲ ತಕ್ಷಣಕ್ಕೆ ಇಂಪ್ಯಾಕ್ಟ್ ಆಗಲ್ಲ. ಈಗ ನಾಳೆನಿಂದನೇ ಯಾವ ಇಂಪ್ಯಾಕ್ಟ್ ಆಗಲ್ಲ. ಸಾಧಾರಣವಾಗಿ ಗೌರ್ಮೆಂಟಿಂದ ಸರ್ಕಾರದ ಈ ರೀತಿಯಾಗಿ ಕ್ರಮಗಳು ಸ್ಟೆಪ್ ಬೈ ಸ್ಟೆಪ್ಪು ಆಗ್ತಾ ಹೋಗ್ತವೆ. ಓಕೆನಾ? ಹಾಗಾಗಿ ಯಾರ್ಯಾರು ಈ ರೀತಿಯಾಗಿ ಏನಾದರೂ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ನಮ್ಮ ವೀಕ್ಷಕರು ಯಾರಾದರೂ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಖಂಡಿತವಾಗ್ಲೂ ಇಲ್ಲ. ನೀವು ಸಪ್ರೇಟ್ ಮನೆ ಇದ್ದೀರಾ, ನಿಮಗೆ separate current meter board separate ಇದೆ, ನಿಮ್ಮದೇ ಸಪ್ರೇಟ್ ಜಮೀನಿದೆ ಅಂದರೆ ಅಂಥವ್ರಿಗೆ ಏನೂ ತೊಂದರೆ ಇಲ್ಲ, ಎಲ್ಲರಿಗೂ ಕ್ಯಾನ್ಸಲ್ ಆಗ್ತಾಯಿಲ್ಲ. ಓಕೆನಾ? ಈಗ ಹಣ ಬರದೇ ಇರೋದು ನೋಡಿ, ಸಹಜವಾಗಿ ಜನರಿಗೆ ಏನನ್ಸುತ್ತೆ, gruhalakshmi yojana ಹಣ ಇನ್ನೂ 11ನೇ ಕಂತು ಬಂದಿಲ್ಲ, ಇನ್ನೂ ಜೂನಿಗೆ ಅಂತಿದ್ದಾರೆ, anna bhagya yojana ಹಣ ಏಪ್ರಿಲ್ ತಿಂಗಳದು ಇನ್ನೂ ಬಂದಿಲ್ಲ, ಏನಾದರೂ ನಮ್ದೇನಾದರೂ ಕ್ಯಾನ್ಸಲ್ ಮಾಡಿಬಿಟ್ರಾ, ಏನಾಯಿತು ಏನು, ಈ ರೀತಿ ಗಾಬರಿ ಆಗಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಕ್ಯಾನ್ಸಲ್ ಆಗ್ತಾಯಿಲ್ಲ. ಯಾರು ಒಟ್ಟು ಕುಟುಂಬದಲ್ಲೇ ವಾಸವಾಗಿದ್ದು ಸಪ್ರೇಟ್ ಸಪ್ರೇಟ್ ರೇಷನ್ ಒಂದೇ ಒಂದೇ ರೇಷನ್ ಕಾರ್ಡ್ ಇಲ್ಲದೇ ಸಪ್ರೇಟ್ ಸಪ್ರೇಟ್ ರೇಷನ್ ಕಾರ್ಡ್ ಮಾಡ್ಕೊಂಡಿರ್ತಾರೆ. ಬಟ್ ಆದರೆ ವಾಸ ಇರೋದು ಒಂದೇ ಮನೆಯಲ್ಲಿರ್ತಾರೆ. ಹಾಗೆ ಅಂಥವರ ರೇಷನ್ ಕಾರ್ಡನ್ನು ಮಾತ್ರ ಕ್ಯಾನ್ಸಲ್ ಮಾಡ್ತೀವಿ ಅಂತ ಸರ್ಕಾರ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಓಕೆನಾ? ಮಾಹಿತಿ ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದರ ಜೊತೆಯಲ್ಲಿ ಇನ್ನೊಂದು ಯೋಜನೆ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡುವಂಥ ಕೆಲಸ ಮಾಡ್ತೀನಿ, ಉದ್ಯೋಗಿನಿ ಯೋಜನೆ ಅಂತ. ಈಗ ಆಲ್ರೆಡಿ ಉದ್ಯೋಗಿನಿ ಯೋಜನೆಗೆ ಶೀಘ್ರದಲ್ಲೇ ಅರ್ಜಿಯನ್ನು ಆಹ್ವಾನ ಮಾಡ್ತಾರೆ. ಇದರಲ್ಲಿ ಉದ್ಯೋಗಿನಿ ಯೋಜನೆಗೆ ಮಹಿಳೆಯರು ಯಾವುದಾದ್ರೂ ಸಣ್ಣ ಪುಟ್ಟ ಹಣ್ಣಿನ ವ್ಯಾಪಾರ ಇರ್ಬೋದು, ತರಕಾರಿ.